ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ಎಲ್ಲ ಕೂಡ ಉಲ್ಟಾ ಹೊಡೆತಿದ್ಯಲ್ಲ ಕನಿಕಾ ಏನು ಅಂತ ಅಂದ್ಕೊಂಡ್ರು, ಬಟ್ ಇನ್ನೇನು ಆಗೋಯ್ತಲ್ಲಪ್ಪ. ಹಾಗಾದರೆ ಆಗ್ತಿರೋದು ಏನು, ಆಗೋದೇನು? ಜೊತೆಗೆ ಇಲ್ಲಿ ತಾಂಡವ್ ಕೂಡ ಅಲ್ಲಿ ಹಾಜರಾಗಿದ್ದಾರೆ. ತಾಂಡವ್ಗೆ ಬಿಗ್ ಶಾಕ್ ಆಗಿದ್ಯಾಗ ಈ ಕಡೆ ಭಾಗ್ಯ ಕುಸುಮಾಗೆ ಅವಮಾನ ಆಗಿದ್ದನ್ನು ಬಂದು ತಡೆದಿದ್ದಾರು, ಎಂಟ್ರಿ ಕೊಟ್ಟಿದ್ಯಾರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತು ಕನಿಕಾ ಇಬ್ಬರ ನಡುವೆ ಜುಟಾಪಟಿ ಶುರು ಆಗ್ತಾ ಇದೆ. Because ಈ ಕಡೆ ಕನಿಕಾ ಕುಸುಮ ಅವ್ರ ಜೊತೆ ಮಾತಾಡಿ ತಾನೇ ಕೆಣಕಿ ಕೇಳಬಾರ್ದ ಪ್ರಶ್ನೆಗಳನ್ನು ಕೇಳಿ ಎಲ್ಲ ಕೂಡ ಆದಮೇಲೆ ತನಗೆ ಏನು ಉತ್ತರ ಬೇಕು ಆ ಉತ್ತರ ಅವರಿಂದ ಸಿಕ್ಕಿದ ಮೇಲೆ ಅದಷ್ಟೇ ಎಡಿಟ್ ಮಾಡಿ ಈ ಕಡೆ ವಿಡಿಯೋನ ಪ್ಲೇ ಮಾಡ್ತಿದ್ದಾರೆ. ಈ ಕಡೆ ಇವ್ರಿಗೆ ಯಾವುದೇ ರೀತಿ ಯೋಗ್ಯತೆ ಕೂಡ ಇಲ್ಲ ಈ ಕುಸುಮ ಅವ್ರಿಗೆ ಪ್ರಶಸ್ತಿನ ಸ್ವೀಕರಿಸೋದಕ್ಕೆ. ಯಾಕಂದರೆ ಇವರು ಭಾಗ್ಯನ ಒಂದು ಹೆಣ್ಣು ಮಗಳು ಹೊರಗಡೆ ಹೋಗಿ ದುಡಿಬೇಕು, ಅವಳು ಕಾಲ ಮೇಲೆ ನಿಂತ್ಕೋಬೇಕು ಅನ್ನೋ ಯಾವುದೇ ರೀತಿ ಇಂಟೆನ್ಷನ್ ಇಲ್ಲ. ಇವ್ರಿಗಿರೋದು ಜಸ್ಟ್ ಅವಳು ಓದಬೇಕು, ಜೊತೆಗೆ ಮನೆ ಮರ್ಯಾದೆ ಉಳಿಬೇಕು, ಅವಳ ಗಂಡ ಡಿವೋರ್ಸ್ ಆಗ್ತಿದೆ ಅದನ್ನು ತಡಿಬೇಕು, ತನ್ನ ಸೊಸೆ ಓದಿದ್ರೆ ಮಗ ಸುಮ್ಮನಾಗ್ತಾನೆ, ಆ ನಂತರ ಮನೇಲಿ ಕೆಲಸ ಮಾಡ್ಕೊಂಡು ಬಿದ್ದಿರಬೇಕು, ಇಂಥವ್ರಿಗೆಲ್ಲ ಈ ಒಂದು ಅವಾರ್ಡ್ ಕೊಡ್ಬೇಕಂತ ಹೇಳ್ತಾಳೆ. ಅದಕ್ಕೆ ಸರಿಯಾಗಿ ಈ ಕಡೆ ಕುಸುಮ ಅವರು ಕೂಡ ವಿಡಿಯೋದಲ್ಲಿ, ಹೌದು ನನ್ನ ಸೊಸೆನ ನಾನು ಕೆಲ್ಸಕ್ಕೆ ಕಳ್ಸಲ್ಲ, ಕೆಲ್ಸಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ನನ್ನ ಸೊಸೆ ನನ್ನ ಮನೇಲಿ ಇರ್ತಾಳೆ, ಓದಲೇಬೇಕಂತೇನಿಲ್ಲ, ನಾನು ಓದಿಲ್ಲ, ನನ್ನ ಸೊಸೆ ಏನು ಓದಿದಾಳ ಇಲ್ವಲ್ಲ, ಓದಿರೋ ಸೊಸೆನೇ ಒಪ್ಕೋಬೇಕಾ, ನಾನು ಒಪ್ಕೊಂಡಿಲ್ವಾ ನನ್ನ ಸೊಸೆನ? ಈ ರೀತಿ ತುಂಬ ಮಾತುಗಳು ಆ ಒಂದು ವಿಡಿಯೋದಲ್ಲಿ ಪ್ರಸಾರವಾಗತ್ತೆ. ಈ ಒಂದು ವಿಡಿಯೋನ ನೋಡ್ತಿದ್ದಾಗೆ ಕನ್ನಿಕಾ ಹೇಳಿದಂಥ ಮಾತುಗಳಿಗೆ ಜನರೆಲ್ಲರೂ ಕೂಡ ಒಗ್ಗೂಡ್ತಾರೆ. ಕುಸುಮ ಅವ್ರಿಗೆ ಯಾವುದೇ ಕಾರಣಕ್ಕೂ ಈ ಪ್ರಶಸ್ತಿ ಕೊಡಬಾರ್ದು ಅಂತಾರೆ. ಈ ಕಡೆ ಕುಸುಮ ಅವ್ರಿಗಂತೂ ತುಂಬಾ ಅವಮಾನ ಆಗ್ತದೆ. ಈ ಕಡೆ ತಾಂಡವಂತೂ ಏನಿದೋ ಇಷ್ಟೆಲ್ಲ ನಡೀತದೆ, ಆದರೂ ಕೂಡ ಅವಳು ಸುಮ್ಮನಿದ್ದಾಳಲ್ಲ ಅಂತ ಅನ್ಕೋತಿದ್ದಾರೆ. ಭಾಗ್ಯ ಏನೂ ಮಾಡ್ತಿಲ್ವಲ್ಲ, ನನ್ನ ಅಮ್ಮನ ಮರ್ಯಾದೆ ಹೋಗ್ತದೆ ಅಂತ ವಿಡಿಯೋ ನೋಡ್ಕೊಂಡೆ ಆ ಒಂದು ಆಡಿಟೋರಿಯಂ ಕಡೆ ಬರ್ತಿದ್ದಾರೆ ತಾಂಡವ್. ಆದರೆ ಇಲ್ಲಿ ಕುಸುಮರು, ಬಾ ಭಾಗ್ಯ ಹೋಗೋಣ, ಈ ಕನಿಕಾ ನಮ್ಮನ್ನು ಕರೆದಿದ್ದೆ.
ಇವಳೆಲ್ಲ ಕರೆದಿರೋದೇ ನಮ್ಮನ್ನ ಅವಮಾನ ಮಾಡೋದಕ್ಕೆ, ಬಂದ್ಬಿಡು ಹೋಗೋಣ ಅಂತ ಹೇಳ್ತಿದ್ದಾರೆ. ಈ ಕಡೆ ಟಿವಿ ನೋಡ್ತಿರೋ ಮನೇಲೂ ಕೂಡ ಎಲ್ರಿಗೂ ಆತಂಕ ಆಗ್ತದೆ, ಏನಾಗ್ತದೆ ಇಲ್ಲಿ ಅಂತ. ಜೊತೆಗೆ ಗುಂಡಣ್ಣ ಕೂಡ ಸ್ಕೂಲಿಂದ ಬರ್ತಾನೆ. ಜೊತೆಗೆ ಇಲ್ಲಿ ಭಾಗ್ಯ ಏನಂತ ಹೇಳ್ತಿದ್ರ, ಅವ್ರು ಹೇಳಿದ್ರು ಅಂತ ನಾವು ಹೋದ್ರೆ ಅವ್ರು ಹೇಳಿರೋ ಮಾತೆಲ್ಲ ನಿಜ ಅಂತ ಆಗೋದಿಲ್ವಾ? ಯಾವತ್ತೂ ಕೂಡ ನಾವು ತಪ್ಪು ಮಾಡಿಲ್ಲ ಅಂದಮೇಲೆ ಅಲ್ಲಿ ನಾವು ತಪ್ಪು ಮಾಡಿಲ್ಲ ಅನ್ನೋದನ್ನ ಸಾಬೀತುಪಡಿಸಿ ಆ ಜಾಗದಿಂದ ಹೋಗ್ಬೇಕು ಅಂತಾನೆ ಅಲ್ವಾ ನೀವೇ ಹೇಳ್ಕೊಟ್ಟಿದ್ದು. ಆದ್ರೆ ಇವತ್ತು ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂತ ಭಾಗ್ಯ ಕೇಳ್ತಿದ್ದಾಳೆ. ಇರಿ ಅತ್ತೆ, ಅವ್ರಿಗೆ ಏನು ಕೇಳಿದ್ರು ಅದಕ್ಕೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿ ಮೈಕ್ ಮುಂದೆ ಹೋಗಿ ನಿಂತ್ಕೋತಾಳೆ. ಅಷ್ಟರಲ್ಲಿ ತಾಂಡವ್ ಕೂಡ ಅಲ್ಲಿಗೆ ಬರ್ತಾರೆ. ಏನಾಗ್ತದೆ ಇಲ್ಲಿ ಅಂತ ನೋಡ್ತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ, ಹೌದು ಕನಿಕಾ ಅವ್ರೆ, ನೀವು ಹೇಳಿದ್ ನಿಜ, ನನ್ನ ಅತ್ತೆ ಅಲ್ಲಿ ಏನು ಮಾತಾಡಿದಾರೋ ಅದೆಲ್ಲ ಅವರೇ ಆಡಿರೋ ಮಾತುಗಳು, ನಾನು ಇಲ್ಲ ಅಂತ ಮಾತ್ರ ಹೇಳೋದಿಲ್ಲ. ಅವ್ರು ಏನೇನು ಮಾತಾಡಿದಾರೋ ಪ್ರತಿಯೊಂದು ಕೂಡ ಅವ್ರ ಮನ್ಸಾರೆ ಹೇಳಿರೋ ಮಾತುಗಳೇ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಇವತ್ತೆಲ್ಲ ಮನೆಗೂ ಹೋಗಿ ಅವ್ರದ್ದೇ ಜಾಗದಲ್ಲಿ ಅವ್ರದ್ದೇ ಏಜಲ್ಲಿರೋ ಪ್ರತಿಯೊಬ್ಬರನ್ನು ಹೋಗಿ ಕೇಳಿ, ಅವ್ರು ಏನು ಅಂತಾರೆ, ಇದಕ್ಕೂ ಹೊರತಾಗಿ ಏನಾದರೂ ಹೇಳ್ತಾರ? ನಿಮ್ಮ ಮನೆಗಲ್ಲ, ಇಲ್ಲಿ ನೆರೆದಿರೋ ಪ್ರತಿಯೊಂದು ಮನೇಲೂ ಕೂಡ ಏಜ್ ಆಗಿರೋರು ಇರ್ತಾರಲ್ವ, ಅವ್ರು ಪ್ರತಿಯೊಬ್ಬರು ಹೇಳೋದು ಇದೇ ರೀತಿನೇ. ಅದಕ್ಕೆ ಹೊರತಾಗಿ ಅವ್ರು ಏನೂ ಕೂಡ ಹೇಳೋದಿಲ್ಲ. ಜೊತೆಗೆ ಅವರು ಪ್ರತಿಯೊಬ್ಬರು ಕೂಡ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿಬೇಕು ಅಂತ ಆಸೆ ಪಡೋದಿಲ್ಲ. ತಮ್ಮ ಮನೆಗೆ ಒಂದು ಒಳ್ಳೆ ಹೆಣ್ಮಗಳು ಬೇಕು, ಸಂಸಾರನ ತೂಗಿಸ್ಕೊಂಡು ಹೋಗ್ಬೇಕು ಅಂತಾನೆ ಆಸೆ ಪಡೋದು. ಜೊತೆಗೆ ನನ್ನ ಅತ್ತೆ ನನ್ನನ್ನು ಓದಿಸಿದ್ರು ಕೂಡ, ನಾನೇ ಬೇಡ ಅಂದರು ನನ್ನ ಅತ್ತೆ ಓದಿಸಿದ್ರು. ಅದಕ್ಕೆ ಕಾರಣ ನೀವು ಹೇಳ್ತಿದ್ರಲ್ವ, ಆ ರೀಸನ್ಸ್ ಅಲ್ಲ. ನನ್ನ ಸೊಸೆ ಕೂಡ ಓದಬೇಕು, ವಿದ್ಯಾವಂತಳಾಗಬೇಕು ಅನ್ನೋ ಆಸೆಯಿಂದ ಓದಿಸಿದ್ರೆ ಹೊರತು ಓದೋದು ಬಿಟ್ಟು ಮನೇಲೇ ಪಾತ್ರೆ ತೊಳ್ಕೊಂಡು ಇರಬೇಕು ಅಂತ ಹೇಳಿದರೆ ನೀವು ಹೇಳಿದ ಸರಿ. ನನ್ನ ತಾಯಿ ಅಷ್ಟೇ, ನನ್ನ ಅತ್ತೆ ಕೂಡ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇಂಥ ಅತ್ತೆ ಸಿಗೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ. ಜೊತೆಗೆ ಪ್ರತಿಯೊಬ್ಬರು ಕೂಡ ಅದೇ ಮಾತು ಹೇಳ್ತಾರೆ. ಹಳೆ ಕಾಲದವ್ರು ಎಲ್ಲರೂ ಕೂಡ, ಇವತ್ತಿನ ಕಾಲದವ್ರು ಕೂಡ ಹೇಳೋದು ಓದಿರಲೇಬೇಕು ಅನ್ನೋದೇನಿಲ್ಲ, ಒಳ್ಳೆ ಹುಡುಗಿ ಆಗಿರಬೇಕು ಅಂತ ಹೇಳ್ತಾರೆ ಹೊರತು ಓದಿರೋ ಸೊಸೆನೇ ಮದುವೆ ಮಾಡ್ಕೋತೀನಿ, ಓದಿರೋ ಸೊಸೆ ಇಲ್ಲ ಅಂದರೆ ಅವಳು ಬೇಡವೇ ಬೇಡ ಅಂತ ಹೇಳೋದಿಲ್ಲ. ನನ್ನ ಅತ್ತೆ ಕೂಡ ಅಂತವ್ರೆ, ಅದಕ್ಕಿಂತ ಹೊರತಾಗೇನು ನನ್ನ ಅತ್ತೆ ಇಲ್ಲ. ಜೊತೆಗೆ ನನ್ನ ಅತ್ತೆ ತುಂಬಾ ಒಳ್ಳೆ ಹೆಣ್ಮಗಳು, ಜೊತೆಗೆ ಒಳ್ಳೆ ಮನಸ್ಸಿರತಕ್ಕಂಥ ಹೆಣ್ಮಗಳು ಅಂತ ಭಾಗ್ಯ ಹೇಳ್ತಿದ್ದಾರೆ. ಜೊತೆಗೆ ನೀವು ಇಷ್ಟೇ ವಿಡಿಯೋ ಪ್ರಸಾರ ಮಾಡಿದ್ದೀರಾ ಅಲ್ವಾ, ಈ ರೀತಿ ಮಾತಾಡೋದಕ್ಕೆ ನನ್ನ ಅತ್ತೆನ ಪ್ರೇರೇಪಣೆ ಮಾಡಿದವ್ರು ಯಾರು? ಅವ್ರ ಪ್ರಶ್ನೆಗಳು ಏನಾಗಿತ್ತು, ನನ್ನ ಅತ್ತೆ ಯಾಕೆ ಈ ರೀತಿ ಮಾತಾಡಿದ್ರು, ಅದೆಲ್ಲವೂ ಕೂಡ ಗೊತ್ತಾಗ್ಬೇಕಲ್ವಾ? ಒಂದ್ ಎರಡು ಬಿಟ್ಟು ತೋರಿಸ್ಬಿಟ್ರೆ ಪೂರ್ತಿ ವಿಡಿಯೋ ಹಾಕಿ, ಪೂರ್ತಿ ವಿಡಿಯೋ ನೋಡೋಣ, ಅಲ್ಲಿ ಯಾರು ಪ್ರಶ್ನೆ ಮಾಡಿದ್ದಾರೆ, ನನ್ನತ್ತೆ ಯಾಕೆ ಈ ರೀತಿ ಮಾತಾಡಿದ್ರು, ಎಲ್ರಿಗೂ ಎಲ್ಲ ಕೂಡ ಗೊತ್ತಾಗ್ಲಿ, ವಿಡಿಯೋ ಹಾಕಿ ಅಂತ ಹೇಳ್ತಿದ್ರೆ ಆ ವಿಡಿಯೋ ನನ್ನ ಹತ್ರ ಇಲ್ಲ ಅಂತಿದ್ದಾರೆ. ಯಾಕೆ ವಿಡಿಯೋ ಇರುವುದಿಲ್ಲ? ವಿಡಿಯೋ ಇದ್ದೇ ಇರತ್ತಲ್ವಾ? ಈ ವಿಡಿಯೋ ಕಳಿಸಿದವರು ಆ ವಿಡಿಯೋನು ಕಳ್ಸಿರ್ತಾರೆ ತಾನೆ. ಹಾಕಿ ಅಂದಾಗ ನನ್ಗೆ ಯಾರೋ ವಿಡಿಯೋ ಕೊಟ್ಟಿದ್ದು ಅಂತ ಹೇಳ್ತಾರೆ. ಈ ಕಡೆ ತಾಂಡವಂತೂ ಇಷ್ಟೆಲ್ಲ ಬುದ್ಧಿ ಇದೆಯಾ, ಇಷ್ಟೆಲ್ಲ ಗೊತ್ತಿದೆಯಾ ಈ ಭಾಗ್ಯಗೆ, ಇಷ್ಟೆಲ್ಲ ತಲೆ ಓಡಿಸ್ತಾಳ ಅಂತ ಶಾಕ್ ಆಗ್ತಿದ್ದಾರೆ. ಈ ಕಡೆ ಭಾಗ್ಯ ಯಾಕೆ ಸಿಗೋದಿಲ್ಲ ಮೇಡಮ್, ಹೋಗಿ ಕಾಲ್ ಮಾಡಿ ವಿಚಾರಿಸಿ, ಆ ಒಂದು ವಿಡಿಯೋ ಸಿಕ್ಕೇ ಸಿಗತ್ತೆ, ಅವ್ರ ಹತ್ರ ಕೇಳಿ ಪೂರ್ತಿ ವಿಡಿಯೋ ಹಾಕಿ, ನಾನು ಕೂಡ ಪೂರ್ತಿ ವಿಡಿಯೋ ನೋಡಬೇಕು, ಅದರಿಂದ ನನ್ನ ಅತ್ತೆ ಯಾಕೆ ಈ ರೀತಿ ಮಾತಾಡಿದ್ರು ಅನ್ನೋದು ಎಲ್ಲರೂ ಕೂಡ ಗೊತ್ತಾಗತ್ತೆ ಅಂತಾನೆ ಹೇಳ್ತಿದ್ದಾರೆ. ಬಟ್ ಕನಿಕಾ ಮಾತ್ರ ತಡವರಿಸ್ತಿದ್ದಾರೆ. ಅಷ್ಟರಲ್ಲಿ ಕನಿಕಾ ಅಕ್ಕ ಎಂಟ್ರಿ ಆಗ್ತಿದ್ದಾರೆ. ಕನಿಕಾ ಅಕ್ಕನ ನೋಡ್ತಿದ್ದಾಗೆ ಕನಿಕಾಗೆ ನಡ್ಕ ಶುರುವಾಗ್ತದೆ, ಈ ಅಕ್ಕ ಯಾಕೆ ಇಲ್ಲಿಗೆ ಬರ್ತಿದ್ದಾರೆ ಅಂತ. ಮನೇಲಿ ತನ್ವಿ ಅಂತೂ ಈ ಮೇಡಮ್ ತುಂಬಾನೇ ಒಳ್ಳೆಯವರು. ಎಷ್ಟು ಒಳ್ಳೆಯವರು ಅಂದರೆ ಇವರು ಕನಿಕಾ ಮೇಡಮ್ ಥರ ಅಲ್ಲ, ಖಂಡಿತ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ. ಕನಿಕಾ ಮೇಡಮ್ಗೆ ಅವ್ರ ಅಕ್ಕ ಅಂದರೆ ತುಂಬಾ ಭಯ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಅವರು ಎಂಟ್ರಿ ಆಗ್ತಿದ್ದಾಗೆ, ಅಕ್ಕ ನೀನು ಯಾಕೆ ಇಲ್ಲಿಗೆ ಬಂದೆ ಅಂದಾಗ ಮನೆ ಮರ್ಯಾದೆ ಕಳೀತಿದ್ಯಾ, ಅಪ್ಪನ ಪ್ರೆಸ್ಟೀಜ್ ಹಾಳು ಮಾಡ್ತಿದ್ಯಾ, ಸ್ಕೂಲ್ ಪ್ರೆಸ್ಟೀಜ್ ಹೋಗ್ತಿದೆ ಅಂತ ಗೊತ್ತಾದ್ಮೇಲೂ ಕೂಡ ಬರ್ದೆ ಹೇಗಿರ್ಲಿ ಕನಿಕಾ ಅಂತ ಹೇಳ್ತಿದ್ದಾರೆ. ಕೇಳ್ತಿದಾರಲ್ವ ಅವರು, ಕೊಡು ವಿಡಿಯೋನ ಅಂತ ಹೇಳ್ತಿದ್ರೆ ಇಲ್ಲ ನನ್ನ ಹತ್ರ ವಿಡಿಯೋ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಯಾರು ಮೇಡಮ್ ಅಂತ ಕುಸುಮ ಅವ್ರು ಕೇಳಿದಕ್ಕೆ ಅವ್ರ ಅಕ್ಕ ಕಾಮತ್ ಅಂತ ಹೇಳ್ತಿದ್ದಾರೆ. ಫೈನಲಿ ನೀವು ಬಂದಿದ್ದು ತುಂಬಾನೇ ಖುಷಿ ಆಯಿತು ಅಂತ ಹೇಳಿ ನಮಸ್ಕಾರ ಮಾಡ್ತಾರೆ ಭಾಗ್ಯ ಹಾಗೆ ಕುಸುಮ ಅವ್ರು ಕೂಡ. ಈ ಕಡೆ ಕನ್ನಿಕಾ ಕತೆ ಮುಗಿಯುತ್ತೆ. Because ಅವರ ಅಕ್ಕ ಕನಿಕಾ ಥರ ಅಲ್ಲ. ಅವ್ರು ಕೇಳ್ತಿದ್ದಾರೆ, ಅವ್ರ ಮೇಲೆ ನೀನು ಬ್ಲೇಮ್ ಮಾಡ್ತಿದ್ಯಾ, ಬ್ಲೇಮ್ ಮಾಡ್ತಿದ್ಯಾ ಅಂತ ಹೇಳಿದ್ಮೇಲೆ ಅದಕ್ಕೆ ಪೂರ್ತಿ ಆಧಾರನ ಕೊಡಬೇಕಲ್ವ? ಕೊಡದೇ ಈ ರೀತಿ ಮಾಡಿದ್ರೆ ನಿಂದೇ ತಪ್ಪಾಗುತ್ತಲ್ವ? ಅವ್ರು ತಪ್ಪು ಮಾಡಿದ್ದಾರೆ ಅಂದಮೇಲೆ ಪೂರ್ತಿ ಮರ್ಯಾದೆ ಹೋಗ್ಲಿ ಬಿಡು, ಪೂರ್ತಿ ವಿಡಿಯೋನೇ ಹಾಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಕನ್ನಿಕಾ ಮಾತ್ರ ಅಕ್ಕಂಗೂ ಕೂಡ ಇಲ್ಲ ಇಲ್ಲ ಅಂತಾನೆ ವಾದ ಮಾಡ್ತಿದ್ದಾರೆ. ಈ ಕಡೆ ನಿನ್ನ PAನೇ ಅಲ್ವಾ ವಿಡಿಯೋ ಮಾಡಿರೋದು, ಅವಳ ಹತ್ರನೇ ಇರತ್ತೆ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಅವ್ರ ಹೆಸರನ್ನ ಕರೆದು ವಿಡಿಯೋ ಪ್ಲೇ ಮಾಡು ಅಂತ ಹೇಳಿ ಅವರ PAಗೆ ಹೇಳ್ತಾರೆ. ಈ ಕಡೆ PA ಕೂಡ ವಿಡಿಯೋ ಪ್ಲೇ ಮಾಡ್ತಾರೆ. ಆ ವಿಡಿಯೋದಲ್ಲಿ ಈ ಕಡೆ ಕನ್ನಿಕಾ ಮಾತಾಡೋಕೆ ಶುರು ಮಾಡ್ತಿದ್ದಾಗೆ ಅಲ್ಲಿರೋ ಜನಗಳು ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ನೋಡಿ, ನಿಮ್ಮ ಮಗ ತಾಂಡವ್ ಅವರು ನಿಮ್ಮ ಸೊಸೆಗೆ ಡಿವೋರ್ಸ್ ಕೊಡಬೇಕು ಅಂತಿದ್ದಾರೆ. ಯಾಕಂದರೆ ಅವ್ರಿಗೆ ಓದಿಲ್ಲ ಮಾಡಿಲ್ಲ ಅಂತ ಇಷ್ಟ ಇಲ್ಲ, ಅದಕ್ಕೋಸ್ಕರನೇ ನೀವು ನಿಮ್ಮ ಸೊಸೆನ ಓದೋಕೆ ಕಳ್ಸಿದ್ರಿ. ಜೊತೆಗೆ ಅವರು ನಿಮ್ಮನ್ನ ಸರಿಯಾಗಿ ನೋಡ್ಕೋತಿಲ್ಲ ನಿಮ್ಮ ಮಗ, ಅದಕ್ಕೋಸ್ಕರನೇ ನಿಮ್ಮ ಸೊಸೆನ ಕೆಲ್ಸಕ್ಕೆ ಕಳಿಸಿ ಅದರಿಂದಾಗಿ ದುಡಿಸ್ಕೊಂಡು ನಿಮ್ಮನ್ನ ಸಾಕಿಸ್ಕೋಬೇಕು ಅಂತ ಅಲ್ವಾ ನೀವು ಈ ರೀತಿ ಮಾಡ್ತಿರೋದು ಅಂತ ಹೇಳಿರ್ತಾರೆ. ಆ ಪ್ರಶ್ನೆಗೆ ಕುಸುಮವರು, ನನ್ನ ಸೊಸೆ ದುಡ್ದು ನಮ್ಮನ್ನ ಸಾಕ್ಬೇಕಾಗಿಲ್ಲ, ಓದ್ಬಿಟ್ಟು ಅವಳು ನಮ್ಮ ಮನೇಲಿದ್ರೆ ಸಾಕು, ಅವಳು ಹೋಗಿ ಕೆಲ್ಸಕ್ಕೆ ಹೋಗಿ ದುಡ್ದು ಬರೋದು ಏನು ಅವಶ್ಯಕತೆ ಇಲ್ಲ, ನನ್ನ ಮನೇಲಿ ಅವಳು ರಾಣಿ ಥರ ಇರ್ಬೋದು ಅಂತ ಆ ಒಂದು ಉತ್ತರಕ್ಕೆ ಈ ಒಂದು ಮಾತನ್ನ ಹೇಳಿರ್ತಾರೆ. ಜೊತೆಗೆ ನಿಮ್ಮ ಮಗ ಓದಿರೋ ಹುಡುಗಿ ಬೇಕಾಗಿತ್ತು, ಅದಕ್ಕೋಸ್ಕರನೇ ಇಷ್ಟೆಲ್ಲ ನಡೀತು ಅಂದಾಗ ಓದಿರೋ ಹುಡುಗಿನೇ ಬೇಕಾಗಿಲ್ಲ, ನಾನೇನು ಓದಿದ್ದೀನ, ನನ್ನ ಸೊಸೆ ಕೂಡ ಓದಿಲ್ಲ, ಓದಿರೋ ಹುಡುಗಿನೇ ಬೇಕಾಗಿಲ್ಲ ಮದುವೆ ಆಗೋಕೆ, ಮನೇನ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಎಲ್ಲರನ್ನೂ ಸಂಭಾಳಿಸ್ಕೊಂಡು ಒಳ್ಳೆ ಮನಸ್ಸಿರೋ ಹುಡುಗಿ ಆದರೆ ಸಾಕೆ ಹೊರತು ಓದಿರೋ ಹುಡುಗಿ ಅವಶ್ಯಕತೆ ಇಲ್ಲ, ಜೊತೆಗೆ ನನ್ನ ಸೊಸೆ ಕೆಲ್ಸಕ್ಕೂ ಕೂಡ ಹೋಗ್ಬೇಕಾಗಿಲ್ಲ ಅಂತ ಹೇಳಿ ಆ ಒಂದು ಸಂದರ್ಭದಲ್ಲಿ ಭಾಗ್ಯನ ನಾವು ಮಿಸ್ಯೂಸ್ ಮಾಡ್ಕೊಳ್ಳಲ್ಲ ಅಂತ ಹೇಳಿ ಅರ್ಥ ಮಾಡ್ಸೋಕೆ ಕುಸುಮ ಅವ್ರು ಹೇಳಿರ್ತಕ್ಕಂಥದ್ದು ಅನ್ನೋದು ಆ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಆಗ ಎಲ್ಲರೂ ಕೂಡ ಕುಸುಮ ಅವ್ರಿಗೆ ಶುಭಾಶ್ ಕೊಡ್ತಾರೆ. ಈ ಕಡೆ thanks ಹೇಳ್ತಾರೆ ಅವ್ರ ಅಕ್ಕಂಗೆ. ಫೈನಲಿ ಅಕ್ಕನೇ ಬಂದು ತಂಗಿಯ ಮುಖವಾಡನ ಬಯಲ್ ಮಾಡ್ತಿದ್ದಾರೆ. ಈ ಕಡೆ ಮನೇಲಿ ಎಲ್ರಿಗೂ ಕೂಡ ಖುಷಿ ಆಗ್ತದೆ ಭಾಗ್ಯ ಮನೇಲಿ. ಈ ಕಡೆ ತಾಂಡವ್ಗಂತೂ ಫೈನಲಿ ನನ್ನ ಅಮ್ಮನ ಮರ್ಯಾದೆ ಉಳಿತು ಅಂತ ಹೇಳಿ ಖುಷಿ ಆಗ್ತದೆ. ಈ ಕಡೆ ಕನ್ನಿಕಾಗೆ ಅಕ್ಕನಿಂದಾನೇ ಅವಮಾನ ಆಗುತ್ತೆ, ಬಟ್ ಭಾಗ್ಯ ಮತ್ತೆ ಕುಸುಮ ಅವ್ರಿಗೆ ಸನ್ಮಾನ ಆಗುತ್ತೆ. ಫೈನಲಿ ಇಲ್ಲಿ ಒಂದು ಬಿಗ್ಗೆಸ್ಟ್ ಟ್ವಿಸ್ಟ್ನ ಕೊಡೋದಕ್ಕೋಸ್ಕರನೇ ಕನಿಕಾ ಅಕ್ಕನ ಎಂಟ್ರಿ ಆಗಿದೆ. ಜೊತೆಗೆ ಆ ಕಡೆ ಭಾಗ್ಯ ಮತ್ತೆ ತಾಂಡವ 16ನೇ ವರ್ಷದ ಆನಿವರ್ಸರಿಯ ಸಮಾರಂಭದ ಜೊತೆಗೆ ಈ ಕಡೆ ತಾಂಡವ್ಗೆ ಅಪ್ಪ ಆಗ್ತಿದ್ದೀನಿ ಅನ್ನೋ ಒಂದು ಬಿಗ್ಗೆಸ್ಟ್ ಗಿಫ್ಟ್ ಕೂಡ ಶ್ರೇಷ್ಠ ಕೊಡ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಯಾವ ರೀತಿಯ ಒಂದು ಟ್ವಿಸ್ಟ್ ಅಂಡ್ ಟರ್ನ್ ತಗೋಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.